ಉಚಿತ ಅಕ್ಕಿ ಹಣ ಪಡಿತಿದ್ದಂತವ್ರಿಗೆ ರಾಜ್ಯ ಸರ್ಕಾರದ ಕಡೆಯಿಂದ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಜನವರಿ ಎಂಟನೇ ತಾರೀಕಿನಿಂದ ಒಟ್ಟಿಗೆ ನಾಲ್ಕು ಸಾವಿರದ ಎಂಬತ್ತು ರೂಪಾಯಿ ಹಣ ಜಮಾ, ಅದ್ರ ಜೊತೆಗೆ ಉಚಿತ ಅಕ್ಕಿ ಹಣ ಕೂಡ ನಿಮಗೆ ಸಿಗ್ತಾ ಇದೆ. ಇದ್ರ ಬಗ್ಗೆ ಒಂದು ಹೆಚ್ಚಿನ ಒಂದು ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೆ. ಇಲ್ಲಿ ರಾಜ್ಯದ ಜನತೆಗೆ ಒಂದು ಬೇಜಾರೇನಪ್ಪಾ ಅಂತಂದ್ರೆ, ಕಾಂಗ್ರೆಸ್ ಸರ್ಕಾರ ಹೇಳ್ದಂತೆ ಆನ್ ಟೈಮ್ ನಲ್ಲಿ ಕೆಲಸ ಮಾಡಲ್ಲ. ಆದ್ರೆ ನಿಮಗೆ ಆ ಒಂದು ಏನು ಭರವಸೆಯನ್ನ ಕೊಟ್ಟಿರ್ತಾರೆ ಅದು ಮಾಡುತ್ತೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಸೊ ಅದಕ್ಕಾಗಿ ರಾಜ್ಯದ ಜನ ಸ್ವಲ್ಪ ಬೇಜಾರಂತ ಹೇಳ್ತಾ ಇದ್ದಾರೆ. ಯಾಕಪ್ಪ ಅಂತಂದ್ರೆ, ಈಗ ನಾವು ಇಷ್ಟು ಹಣ ಬಿಡುಗಡೆ ಮಾಡ್ತಾ ಇದೀವಿ, ಇಷ್ಟು ಕೊಡ್ತೀವಿ, ಆ ನಿಮಗೆ ಇದೇ ಟೈಮ್ಗೆ ಬರುತ್ತೆ ಅಂತ ಹೇಳ್ತಾರೆ. ಆದ್ರೆ ಬರಲ್ಲ ಸರ್ ಅಂತ ರಾಜ್ಯದ ಜನರುಗಳು ಸ್ವಲ್ಪ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಈಗ ಏನು ರಾಜ್ಯ ಸರ್ಕಾರ ನಾವು ನುಡಿದಂತ ನಡೆದೇ ನಡೀತೇವೆ ಅಂತ ಅಂದ್ರೆ ಐದು ಗ್ಯಾರಂಟಿಗಳನ್ನ ಏನ್ ಕೊಟ್ಟಿವಿ ಅದನ್ನ ಯಾವುದೇ ಕಾರಣಕ್ಕೂ ನಾವು ತಪ್ಸೋದಿಲ್ಲ, ಬಂದ್ ಮಾಡಲ್ಲ. ಅದನ್ನ ಒಂದ್ ಸ್ವಲ್ಪ ಲೇಟ್ ಆದ್ರೂ ಚಿಂತಿಲ್ಲ, ಜನರ ಒಂದು ಒಳ್ಳೇದನ್ನ ಮಾಡೇ ಮಾಡ್ತೀವಿ, ಐದು ಗ್ಯಾರಂಟಿಗಳನ್ನ ನಿಲ್ಸೋದಿಲ್ಲ ಅಂತ ರಾಜ್ಯ ಸರ್ಕಾರ ತಿಳಿಸ್ತಾ ಇದೆ. ಸೊ ನಾಳೆ ಜನವರಿ ಎಂಟನೇ ತಾರೀಕಿನಿಂದ ಉಚಿತ ಅಕ್ಕಿ ಹಣ ಏನ್ ಪಡಿತಾ ಇದ್ರಿ, ಸೊ ನಾಲ್ಕ್ ಸಾವಿರದ ಎಂಬತ್ತು ರೂಪಾಯಿ ಹಣ ಜಮಾ ಆಗ್ತಾ ಇದೆ. ಇದು ಒಂದೇ ಅಲ್ಲ ಗುಡ್ ನ್ಯೂಸ್. ಇನ್ನು ಆ ಯಾರ್ಯಾರಿಗೆ ರೇಷನ್ ಕಾರ್ಡ್ಗಳ ಒಂದು ಪ್ರಾಬ್ಲಮ್ ಇದೆ ಅಂದ್ರೆ, ಆ ಕೆಲವರು ರೇಷನ್ ಕಾರ್ಡ್ಗಳು ರದ್ದಾಗಿದ್ವು, ಕೆಲವರು ಕನ್ವರ್ಟ್ ಆಗಿದ್ವು. ಸೊ ಅಂತವ್ರಿಗೆ ಕೂಡ ರಾಜ್ಯ ಸರ್ಕಾರ ಒಂದು ಸಿಹಿ ಸುದ್ದಿಯನ್ನ ಕೊಟ್ಟಿದೆ. ಅದ್ರ ಬಗ್ಗೆನೂ ಮಾಹಿತಿಯನ್ನ ನಿಮ್ಗೆ ಕೊಡ್ತಾ ಇದೀನಿ. ಸೊ ಇಲ್ಲಿ ವಿಡಿಯೋನ ಪೂರ್ತಿಯಾಗಿ ನೋಡೋದಕ್ಕೆ ಟ್ರೈ ಮಾಡಿ, ಜೊತೆಗೆ ಆದಷ್ಟು ಮಂದಿಗೆ ಈ ಒಂದು ಮಾಹಿತಿಯನ್ನ ಶೇರ್ ಮಾಡಿ. ಯಾಕಂದ್ರೆ ಬಹಳಷ್ಟು ದಿನಗಳಿಂದ ಈ ಒಂದು ಉಚಿತ ಅಕ್ಕಿ ಹಣ ಅನ್ನೋದು ಆ ಜನರ ಖಾತೆಗೆ ಸರಿಯಾದ ರೀತಿಯಲ್ಲಿ ಬರ್ತಾ ಇಲ್ಲ. ಕೆಲವ್ರಿಗೆ ಆ ಎರಡು ತಿಂಗಳಿಗೆ ಒಂದ್ಸಲ ಬಂದ್ರೆ, ಕೆಲವ್ರಿಗೆ ಮೂರ್ ತಿಂಗಳಿಗೆ ಒಂದ್ಸಲ ಬಂದಿದೆ, ಕೆಲವ್ರಿಗೆ ಡಬಲ್ ಹಣ ಬಂದಿದೆ. ಈ ರೀತಿಯಾಗಿ ಆ ಬೇರೆ ಬೇರೆ ರೀತಿಯ ಪ್ರಾಬ್ಲಮ್ಗಳು ಆಗ್ತಾ ಇವೆ. ಈಗ ಜನರು ಏನಪ್ಪಾ ಅಂತಂದ್ರೆ ಬಹಳಷ್ಟು ಮಂದಿ ಕೇಳ್ತಾ ಇದಾರೆ, ಸರ್ ನಮ್ಗೆ ಎರಡು ತಿಂಗಳದ್ ಬಂದಿಲ್ಲ, ಮೂರ್ ತಿಂಗಳದ್ ಬಂದಿಲ್ಲ ಅಂತ ಕೇಳ್ತಾ ಇದಾರೆ. ಸೊ ಇದು ನಿಮಗೆ ರಾಜ್ಯ ಸರ್ಕಾರದ ಕಡೆಯಿಂದ ಪ್ರಾಬ್ಲಮ್ ಇರೋದು ಗೊತ್ತಿದೆ. ಯಾಕಂದ್ರೆ ರಾಜ್ಯ ಸರ್ಕಾರದಲ್ಲಿ ಬಂಡವಾಳ ಇಲ್ಲ, ಅದು ಪ್ರಾಬ್ಲಮ್ ಆಗ್ತಾ ಇದೆ. ಸೊ ಯಾವಾಗ ಹಣ ಬಿಡುಗಡೆ ಮಾಡ್ತಾರೆ ಅವಾಗ ಜನರು ಅದನ್ನ ಪಡ್ಕೊಳ್ಬೇಕಾಗುತ್ತೆ. ಸೊ ಇದೀಗ ರಾಜ್ಯ ಸರ್ಕಾರ ಒಂದು ಬಂಪರ್ ಪ್ಲಾನ್ ಅನ್ನ ಮಾಡಿಕೊಂಡಿದೆ, ಆ ನಾಲ್ಕ್ ಸಾವಿರದ ಎಂಬತ್ತು ರೂಪಾಯಿ ಹಣವನ್ನ ಬಿಡುಗಡೆ ಮಾಡೋದಕ್ಕೆ. ಸೊ ಬನ್ನಿ ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರ ನಿನ್ನೆ ಒಂದು ಸಭೆಯನ್ನ ನಡೆಸಿತ್ತು. ಇದಕ್ಕ ಇದರಲ್ಲಿ ಏನಪ್ಪಾ ಅಂತಂದ್ರೆ ಮುಖ್ಯಮಂತ್ರಿಗಳು ಮತ್ತೆ ಕೆಲವೊಂದು ಅಧಿಕಾರಿಗಳು ಎಲ್ಲ ಇದ್ರು, ಆಹಾರ ಇಲಾಖೆಗೆ ಸಂಬಂಧಪಟ್ಟಂತವ್ರು. ಸೊ ಇಲ್ಲಿ ಏನಪ್ಪಾ ಅಂತಂದ್ರೆ ಆ ರಾಜ್ಯದ ಜನತೆಗೆ ಅಂದ್ರೆ ಉಚಿತ ಅಕ್ಕಿ ಹಣ ಯಾರ್ಯಾರು ಪಡಿತಾ ಇದ್ದಾರೆ ಅವ್ರಿಗೆ ಒಟ್ಟಿಗೆ ನಾಲ್ಕು ಸಾವಿರದ ಎಂಬತ್ತು ರೂಪಾಯಿ ಹಣವನ್ನ ಬಿಡುಗಡೆ ಮಾಡ್ಬೇಕಂತೇಳಿ ರಾಜ್ಯ ಸರ್ಕಾರ ಪ್ಲಾನ್ ಅನ್ನ ಮಾಡಿಕೊಂಡಿದೆ. ಸೊ ಅಂದ್ರೆ ಇಲ್ಲಿ ಆ ನಿಮ್ಗೆ ಗೊತ್ತಿರ್ಬೋದು, ಆ ಏನು ರಾಜ್ಯ ಸರ್ಕಾರ ಅನ್ನಭಾಗ್ಯ ಯೋಜನೆ ಜಾರಿಗೆ ತಂದಂತ ಸಂದರ್ಭದಲ್ಲಿ ಟೋಟಲ್ ಆಗಿ ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಆ ಕಾರಣಾಂತರಗಳಿಂದ ಐದು ಕೆಜಿ ಅಕ್ಕಿ ಮಾತ್ರ ಕೊಡ್ತಾ ಇದ್ದಾರೆ, ಮತ್ತೆ ಐದು ಕೆಜಿ ಅಕ್ಕಿ ಹಣವನ್ನ ಕೊಡ್ತಾ ಇದ್ದಾರೆ. ಸೊ ಈಗ ನೆರೆಹೊರೆ ರಾಜ್ಯಗಳು ಏನಿದಾವೆ ಅಕ್ಕಿಯನ್ನ ಕೊಡ್ತೇವೆ ಅಂತ ಒಪ್ಪಿಕೊಂಡಿದ್ದಾರೆ. ಸೊ ಅಕ್ಕಿ ಕೂಡ ನಿಮ್ಗೆ ಇಲ್ಲಿಗೆ ಬಂದ ನಂತರ ಟೋಟಲ್ ಆಗಿ ಹತ್ತು ಕೆಜಿ ಅಕ್ಕಿಯನ್ನ ಕೊಡೋದಕ್ಕೆ ರಾಜ್ಯ ಸರ್ಕಾರ ಪ್ಲಾನ್ ಅನ್ನ ಮಾಡ್ಕೊಂಡಿದೆ. ಆದ್ರೆ ಇಲ್ಲಿವರೆಗೆ ಏನು ಅಮೌಂಟ್ ಪೆಂಡಿಂಗ್ ಇದೆ ಅದನ್ನ ಒಟ್ಟಿಗೆ ಸೆಟಲ್ಮೆಂಟ್ ಮಾಡ್ಬಿಡೋಣ, ಆಮೇಲೆ ಈ ಒಂದು ಹತ್ತು ಕೆಜಿ ಅಕ್ಕಿಯನ್ನ ಕೊಡೋಣ ಅಂತೇಳಿ ಆ ಒಂದು ಸಭೆಯಲ್ಲಿ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ. ಸೊ ಇಲ್ಲಿ ಈ ಒಂದು ಸಭೆಯಲ್ಲಿ ಏನಪ್ಪಾ ಅಂತಂದ್ರೆ ಟೋಟಲ್ ಆಗಿ ಕೆಲವೊಂದು ಜಿಲ್ಲೆಗಳಿಗೆ ನಾಲ್ಕು ತಿಂಗಳದ್ದು ಉಚಿತ ಅಕ್ಕಿ ಹಣ ಬರ್ಬೇಕಂತೆ. ಸೊ ಅದಕ್ಕಾಗಿ ಈ ಒಂದು ಎಷ್ಟು ಪೆಂಡಿಂಗ್ ಇದೆ, ಯಾವ್ಯಾವ ಜಿಲ್ಲೆಗಳಿಗೆ ಎಷ್ಟೆಷ್ಟು ಪೆಂಡಿಂಗ್ ಇದೆ ಅದನ್ನ ಕಂಪಲ್ಸರಿ ಇದನ್ನ ಹಣ ರಿಲೀಸ್ ಮಾಡಿಬಿಡೋಣ ಅಂತ ರಾಜ್ಯ ಸರ್ಕಾರ ಪ್ಲಾನ್ ಅನ್ನ ಮಾಡಿದೆ. ಅಂದ್ರೆ ಇಲ್ಲಿ ಆ ನಾಲ್ಕು ತಿಂಗಳದಪ್ಪ ಅಂತಂದ್ರೆ ಸಪೋಸ್ ನಿಮ್ಗೆ ಒಂದೊಂದ್ ಒಂದೊಂದು ರೇಷನ್ ಕಾರ್ಡ್ ನಲ್ಲಿ ಐದ್ ಮಂದಿ ಇರ್ತಾರೆ, ಆರ್ ಮಂದಿ ಇರ್ತಾರೆ, ನಾಲ್ಕು ಮಂದಿ ಇರ್ತಾರೆ. ಸೊ ಆ ತರ ಲೆಕ್ಕ ಇರುತ್ತೆ. ನಿಮ್ಗೆ ಎಷ್ಟು ಮಂದಿ ಸದಸ್ಯರಿರ್ತಾರೆ ಅಷ್ಟು ಹಣ ಬರುತ್ತೆ. ಸೊ ಇಲ್ಲಿ ಆರು ಮಂದಿ ಸದಸ್ಯರು ಏನಾದ್ರು ಇದ್ರೆಪ್ಪ ಅಂತಂದ್ರೆ ಒಂದು ತಿಂಗಳಿಗೆ ಆ ಒಂದು ಸಾವಿರದ ಇಪ್ಪತ್ತು ರೂಪಾಯಿ ಆಗುತ್ತೆ. ಅದೇ ರೀತಿಯಾಗಿ ನಾಲ್ಕು ತಿಂಗಳಿಗೆ ನಾಲ್ಕು ಸಾವಿರದ ಎಂಬತ್ತು ರೂಪಾಯಿ ಆಗುತ್ತೆ. ಸೊ ಇನ್ನು ಸದಸ್ಯರಿಗೆ ಕಡಿಮೆ ಇದ್ದಂದ್ರೆ ಕಡಿಮೆ ಬರುತ್ತೆ. ಕೆಲವೊಂದು ಜಿಲ್ಲೆಗಳಲ್ಲಿ ಮೂರು ತಿಂಗಳು ಬರ್ಬೇಕು, ಕೆಲವೊಂದು ಜಿಲ್ಲೆಗಳಿಗೆ ನಾಲ್ಕು ತಿಂಗಳು ಬರ್ಬೇಕು, ಕೆಲವೊಂದು ಜಿಲ್ಲೆಗಳಲ್ಲಿ ಎರಡೇ ತಿಂಗಳು ಬರ್ಬೇಕು. ಆ ರೀತಿಯಾಗಿ ಅಮೌಂಟ್ ಅನ್ನ ರಿಲೀಸ್ ಮಾಡ್ತಾರಂತೆ. ಒಟ್ಟಿಗೆ ಇಲ್ಲಿ ಏನಪ್ಪಾ ಅಂತಂದ್ರೆ ರಾಜ್ಯ ಸರ್ಕಾರ ನಾಲ್ಕು ಸಾವಿರದ ಎಂಬತ್ತು ರೂಪಾಯಿ ಹಣವನ್ನ ನಾವು ರಿಲೀಸ್ ಮಾಡ್ಬೇಕು. ಅಂದ್ರೆ ಯಾವ ಜಿಲ್ಲೆಗಳಿಗೆ ಪೆಂಡಿಂಗ್ ಇದೆ ಆ ಆ ಜಿಲ್ಲೆಗಳಿಗೆ ಕಂಪ್ಲೀಟ್ ಆಗಿ ಪೆಂಡಿಂಗ್ ಹಣವನ್ನ ರಿಲೀಸ್ ಮಾಡ್ಬೇಕು. ತದನಂತರ ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ಬೇಕಂತೇಳಿ ರಾಜ್ಯ ಸರ್ಕಾರ ಪ್ಲಾನ್ ಅನ್ನ ಮಾಡ್ಕೊಂಡಿದೆ. ಸೊ ಅಂದ್ರೆ ಇಲ್ಲಿ ಅತಿ ಶೀಘ್ರದಲ್ಲೇ ನಿಮ್ಮ ಖಾತೆಗಳಿಗೆ ಅಂದ್ರೆ ಮೇ ಬಿ ನಿಮಗೆ ಆ ಇವತ್ತ ಸಂಜೆ ಅಂತ ಹೇಳಿದ್ದಾರೆ. ಅಂದ್ರೆ ಮೇ ಬಿ ನಿಮಗೆ ನಾಡಿದ್ದು ಅಂದ್ರೆ ಆ ನಾಳೆ ಏನಿದೆ ನಿಮಗೆ ಜನವರಿ ಎಂಟನೇ ತಾರೀಕಿನಿಂದಾನೇ ಒಂದು ನಾಲ್ಕು ಸಾವಿರದ ಎಂಬತ್ತು ರೂಪಾಯಿ ನಿಮ್ಮ ಖಾತೆಗಳಿಗೆ ಈ ಒಂದು ಹಣ ಜಮಾ ಆಗ್ತಾ ಇದೆ. ಸೊ ಇಲ್ಲಿ ನಿಮಗೆ ಏನಪ್ಪಾ ಅಂತಂದ್ರೆ ಇಲ್ಲಿ ಸಿಹಿ ಸುದ್ದಿ ಅಂತ ಹೇಳಿದೆ, ಯಾರಿಗೆ ರೇಷನ್ ಕಾರ್ಡ್ಗಳು ರದ್ದಾಗಿದ್ವು, ಸೊ ಯಾರಿಗೆ ರೇಷನ್ ಕಾರ್ಡ್ಗಳು ವಾಪಸ್ ಬಂದಿಲ್ಲ, ಮತ್ತೆ ಬಿ ಪಿ ಎಲ್ ನಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಆಗಿದಾವೆ, ಸೊ ಅಂತವ್ರಿಗೂ ಕೂಡ ಈ ಒಂದು ಉಚಿತ ಅಕ್ಕಿ ಹಣ ಬಂದಿಲ್ಲ ಅಂದ್ರೆ ಅವ್ರಿಗೂ ಕೂಡ ಆ ಒಂದು ಅಕ್ಕಿ ಹಣ ಏನ್ ಪೆಂಡಿಂಗ್ ಇತ್ತು ಅದನ್ನ ಹಾಕ್ಬೇಕಂತೇಳಿ ರಾಜ್ಯ ಸರ್ಕಾರ ಪ್ಲಾನ್ ಅನ್ನ ಮಾಡ್ಕೊಂಡಿದೆ. ಅದ್ರ ಜೊತೆಗೆ ರೇಷನ್ ಕಾರ್ಡ್ಗಳು ಯಾರ್ಯಾರು ಆ ಏನು ಬಡವರು ಕೂಡ ಕ್ಯಾನ್ಸಲ್ ಆಗಿದ್ವು, ಕನ್ವರ್ಟ್ ಆಗಿದ್ವು, ಅವನ್ನ ಸರಿಪಡಿಸ್ಬೇಕಂತೇಳಿ ರಾಜ್ಯ ಸರ್ಕಾರ ಎಲ್ಲ ಪ್ಲಾನ್ ಅನ್ನ ಮಾಡ್ಕೊಂಡಿದೆ. ಸೊ ಹಾಗಾದ್ರೆ ಇದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಕಾಯ್ದು ನೋಡೋಣ, ನಾಲ್ಕು ಸಾವಿರದ ಎಂಬತ್ತು ರೂಪಾಯಿ ನಿಮ್ಮ ಖಾತೆಗಳಿಗೆ ಆ ನಾಳೆಯಿಂದ ಏನಿದೆ ಜಮಾ ಆಗುತ್ತೆ.